ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಿನ್ನೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮುಖಂಡರ ಸಮನ್ವಯ ಸಭೆ ನಡೆಯಿತು.
ಸ್ವಾಗತವನ್ನ ಮಾಡುವ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರ ಜನಪ್ರಿಯ ನಿಕಟಪೂರ್ವ ಶಾಸಕರಾದ
ಇದು ಸಂಸತ್ ಚುನಾವಣೆ ಇರ್ಬೋದು.
ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ರಾಮನಗರದಲ್ಲೂ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗುತ್ತಿದೆ.
ಆದ್ರೆ ಯಾವ ರೀತಿ ನೀವು ಗ್ರಾಮ ಪಂಚಾಯತಿಗಳಲ್ಲಿ, ನಿಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, dairy, V S S L, ಯಾವ ರೀತಿ ನೀವು ನಿಮ್ಮ ಸ್ಥಳೀಯ ಚುನಾವಣೆಗಳಲ್ಲಿ ನಿಮ್ಮ ಚುನಾವಣೆ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನೀವು ನಿಂತು ಹೋರಾಟ ಮಾಡ್ತೀರಿ, ಅದೇ ರೀತಿ ನಾವು ಯಾರೂ ಮೈ ಮರಿದಿರಾ.
ಇದೇ ಇಪ್ಪತ್ತಾರರಂದು ನಡೆಯುವ ಮತದಾನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ಮತ ಚಲಾಯಿಸುವಂತೆ ಮನವಿ ಮಾಡಿದರು.
ಇಪ್ಪತ್ತಾರನೇ ತಾರೀಕು ಏನು ಮತ ಚಲಾವಣೆ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಚುನಾವಣೆ ದಿನಾಂಕ ಪ್ರಕಟ ಆಗಿದೆ. ಇಪ್ಪತ್ತಾರವರೆಗೂ ನಾವು ಯಾರೂ ಕೂಡ ಮೈ ಮರಿದಿರ, ಒಂದು ಕ್ಷಣನೂ ಮೈ ಮರಿದಿರಾ, ಪ್ರಾಮಾಣಿಕವಾಗಿ ನಿಂತು ನಮ್ಮ ಕುಮಾರಣ್ಣನ ಒಂದು ಗೆಲುವಿಗೆ, ಇದು ಕುಮಾರಣ್ಣನ ಗೆಲುವಲ್ಲ, ಇದು ಮಂಡ್ಯ ಜಿಲ್ಲೆಯ ಜನತೆಯ ಒಂದು ಗೆಲುವಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೇನೆ ಅಣ್ಣ.
ಇರುವಂತ ನೀರನ್ನ ಹೇಮಾವತಿ ಒಳಗು ಅದೇ ಬಸ್ಕೊಂಡು ಕೆ ಆರ್ ಎಸ್ ಮುಖಾಂತರ ತಮಿಳುನಾಡು ಕೊಟ್ಟರು.
ಶಾಸಕ ಎಚ್ ಡಿ ಮಂಜು ಮೇಕೆದಾಟು ಯೋಜನೆ ಅನುಷ್ಠಾನಗೊಳಿಸಲು ಈ ಹಿಂದೆ ಕಾಂಗ್ರೆಸ್ ಪಕ್ಷ ಪಣ ತೊಟ್ಟಿತ್ತು.
ಕುಮಾರಣ್ಣವರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಬಜೆಟ್ ಮಾಡಿದ್ರು.
ಆದರೆ ಅಧಿಕಾರಕ್ಕೆ ಬಂದ ನಂತರ ಈ ಮಾತನ್ನು ಕಾಂಗ್ರೆಸ್ ಸರ್ಕಾರ ಮರೆತಿದೆ.
ಅದು ಮಂಡ್ಯ ಬಜೆಟ್ ಅಂತ ಹೇಳ್ತಿದ್ರು. ಹೆಂಗ್ ಬಿಟ್ಕೊಳ್ಳಿ, ನೀರ್ ಹೆಂಗಾರ ಬಿಟ್ಕೊಳ್ಳಿ, ಬೆಳೆ ಬೆಳೆದು ನಿಂತಿದೆ, ಎಲ್ಲ ಒಣಗ್ತಾ ಇದೆ.
ಮೇಕೆದಾಟು ಯೋಜನೆ ಸಾಕಾರಕ್ಕೆ ಮೈತ್ರಿ ಅಭ್ಯರ್ಥಿಗಳ ಗೆಲುವು ಅಗತ್ಯವಾಗಿದೆ ಎಂದು ಹೇಳಿದರು.
ಕನಿಷ್ಠ ಅದಕ್ಕೆ ಬಜೆಟ್ ಅಲ್ಲಿ ಆ ರೈತರಿಗೆ ಒಂದು ಪರಿಹಾರ ಕೊಡುವಂತ ಒಂದು ವ್ಯವಸ್ಥೆ ಮಾಡಲಿಲ್ಲ. ಇವತ್ತು ಮೇಕೆದಾಟು ಅಂತ ಹೇಳ್ತಿದ್ರು. ಮೇಕೆದಾಟು ಸರ್ಕಾರದ ಒಂದು ಸರ್ಕಾರ ಬರೋದ್ಕಿಂತ ಮೊದಲು ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆ ಮಾಡಿ ಮೇಕೆದಾಟನ ಕಟ್ಟೆ ಕಟ್ತೀವಿ ಅನ್ನೋ ಒಂದು ಪಣ ತೊಟ್ಟಿದ್ರು. ಇವತ್ತು ಅದೇ ಪಕ್ಷದ ಮೈತ್ರಿ ಇಂಡಿಯಾ ಒಕ್ಕೂಟದ ಒಂದು ತಮಿಳುನಾಡು ಪಕ್ಷ ಮೇಕೆದಾಟನ್ನ ಕಟ್ಟಕ್ಕೆ ಅವಕಾಶ ಕೊಡಲ್ಲ ಅನ್ನೋ ಒಂದು ಮಾತು ಸಹ ಹೇಳ್ತಿದ್ದಾರೆ.
ಸನ್ಮಾನ್ಯ ಎಚ್ ಡಿ ದೇವೇಗೌಡ
ಬಿಜೆಪಿ ಮುಖಂಡ ಇಂಡುವಾಳು ಸಚ್ಚಿದಾನಂದ narendra modi ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು, ದೇಶದ ಹಿತಕ್ಕಾಗಿ ಶ್ರಮಿಸುತ್ತಿರುವ ಅವರು ಭಾರತವನ್ನು ವಿಶ್ವವಿಖ್ಯಾತಗೊಳಿಸಿದ್ದಾರೆ. ಮತ್ತೊಂದೆಡೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ನೆಲ, ಜಲ, ಭಾಷೆಯ ಉಳಿವಿಗೆ ಶ್ರಮಿಸಿದ್ದಾರೆ. ಹೀಗಾಗಿ ಇವರಿಬ್ಬರ ಮೈತ್ರಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಅರವತ್ತು ವರ್ಷನೂ ಕೂಡ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ತಮ್ಮನ್ನ ತಾವೇ ಸಮರ್ಪಣೆ ಮಾಡಿಕೊಂಡಂತ ರೈತ ಹೋರಾಟಗಾರರು ಯಾರು ಇದ್ರೆ ಅದು ಮಣ್ಣಿನ ಮಗ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಅಂತ ಹೇಳಿದ್ರೆ ಅದು ತಪ್ಪಾಗೋದಿಲ್ಲ.